ತಾವೊಂದು ಒಳ್ಳೆ ಕೆಲಸ ಮಾಡಿದ್ರಿ ಹಿಂದೆ. ಯಾವುದೋ ದುಬಾಯ್ದು ತುಂಬ ಬೆಲೆ ಬಾಳ್ತಕ್ಕಂಥ ವಾಚನ್ನು ಕಟ್ಕೊಂಡು ಒಂದು ಹಗರಣದಲ್ಲಿ ಸಿಕ್ಕಾಕೊಂಡಿದ್ರು. ಅದನ್ನು ಒಂದು ಒಳ್ಳೆ ತೀರ್ಮಾನ, ಭಾಳ ಅಸಹ್ಯವಾಗಿ ಚರ್ಚೆ ವಿಧಾನಸಭೆಯಲ್ಲಿ ನಡೆದಿತ್ತು. ಅವಾಗ ಬಿಚ್ಚಿಬಿಟ್ಟು ತಗೊಳ್ರಪ್ಪ, ಸರ್ಕಾರಕ್ಕೆ ಲೆಕ್ಕಕ್ಕೆ ವಹಿಸ್ಬಿಡ್ತೀನಿ, ಇದು ನಂದಲ್ಲ ಈ ಕೂಡಲೇ ಅಂತ ಹೇಳಿ ಅದು ಸರ್ಕಾರದ ಜವಾಬ್ದಾರಿ ಬಿಚ್ಚಿಕೊಟ್ಬಿಟ್ರು. ಆ ಸಂದರ್ಭದಲ್ಲಿ ಅವರು ಇದ್ದಂಥ ಏನು ಆರೋಪ ಇತ್ತು, ಆರೋಪದಿಂದ ದೂರ ಉಳ್ಕೊಂಡ್ರು. ಮೊನ್ನೆ ನಾನು ಬಂದಾಗ ಅದನ್ನೇ ಹೇಳಿದೆ, ಸಿದ್ದರಾಮಯ್ಯನವರೇ, ಅದು ಯಾವುದು 14 ಸೈಟು, ಒಬ್ಬ ಮುಖ್ಯಮಂತ್ರಿಗೆ ಇದು ಯೋಗ್ಯತೆ ತರೋದಲ್ಲ, ಇದು ಮೊದಲು ನಂದಲ್ಲ, ಇದು ಸರ್ಕಾರ ಮೂಡ ವಹಿಸ್ಕೊಂಬಿಡ್ರಿ ವಾಪಸ್ ಅಂತ ಹೇಳ್ಬಿಡ್ರಿ, ಅಲ್ಲಿ ಮುಗಿದೋಗುತ್ತೆ ಅಂತ ಹೇಳಿ ನಾನು ಸಲಹೆ ಕೊಟ್ಟಿದ್ದೆ ತಮ್ಮ ಮೂಲಕನೂ. ಆದರೆ ಅವರು ಪ್ರತಿಪಾದನೆ ಮಾಡ್ತಲೇ ಹೋದರು. ಪ್ರತಿಪಾದನೆ ಮಾಡಿ ಈಗ ರಾಜ್ಯಪಾಲರ ನಿರ್ದೇಶನ, ಇವತ್ತು ಕೋರ್ಟು ಏನು ಹೇಳ್ತದೋ ನೋಡಬೇಕು. ಸಾಮಾನ್ಯ ಪ್ರಾಸಿಕ್ಯೂಷನ್ ಏನಾದ್ರು ಮುಂದುವರಿಲಿ ಅಂತ ಹೇಳಿದರೆ ಮತ್ತೊಂದಿಷ್ಟು ಸಮಸ್ಯೆ ಒಳಗಡೆ ಬರ್ತದೆ. ಹಾಗಾಗಿ ಒಬ್ಬ ಮುಖ್ಯಮಂತ್ರಿ ಆದವರಿಗೆ ವಿವೇಕ ಭಾಳ ಮುಖ್ಯ ಆಗುತ್ತೆ. ಯಾರೋ ಹಿಂದ್ಗಡೆ ನಿಂತು ಹೇಳೋರ ಮಾತನ್ನು ಕೇಳಿದರೆ ಇದನ್ನು ಎದುರಿಸ್ಬೇಕಾಗತ್ತೆ. ಈ ದಿಕ್ಕಲ್ಲಿ ಭಾಳ ಸರಳವಾಗಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ದಿಕ್ಕಲ್ಲಿ ತಾವು ಏನು ಆಲೋಚನೆ ಮಾಡಿದಿರಿ, ನೀವು ಕಳ್ಳರು ನೀವು ಕಳ್ಳರು ಅಂತ ಕರ್ನಾಟಕದ ವಿಧಾನಸಭೆ ಕಳೆದ ಒಂದು ತಿಂಗಳಿಂದ ಏನು ಶುರು ಮಾಡಿದಿರಿ, ಇದು ಭಾಳ ನಾಚಿಕೆಗೇಡಿನ ಸಂಗತಿ, ಇದು ನಿಲ್ಲಬೇಕು.